ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯಲ್ಲಿದ್ದೀವಿ. ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರಾದಂಥ ಡಾಕ್ಟರ್ ರಾಜು ತೆಗ್ಗೆಳ್ಳಿ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ರಂಗು ಕಸ್ತೂರಿ ಅವರು ಮತ್ತು ಸೂರ್ಯಕಾಂತ್ ಅವರು.
ಕಳೆದ ಬಾರಿ ಸಾರ್ ಅವ್ರ ಜೊತೆಗೆ ಪಲ್ಸ್ magic ಬಗ್ಗೆ ಒಂದು ವಿಶೇಷವಾದಂಥ ವಿಡಿಯೋನ ಮಾಡಿದ್ದೀವಿ. ಅದನ್ನು ಸುಮಾರು ಜನ ರೈತರು ನೋಡಿ ಅದು ಒಳ್ಳೆ ರಿವ್ಯೂವನ್ನು ಕೊಟ್ಟಿದ್ದಾರೆ, ಅದನ್ನು ಬಳಸಿ ಲಾಭವನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ಕಡಲೆ ಬೆಳೆಯಲ್ಲಿ ಕೂಡ ಒಂದು ವಿಶೇಷವಾದಂಥ ಪ್ರಾಡಕ್ಟ್ ಕೃಷಿ ವಿಜ್ಞಾನ ಕೇಂದ್ರದಿಂದ ತಯಾರು ಮಾಡಿದ್ದಾರೆ. ಇದನ್ನು ಕೂಡ ಕಳೆದ ಬಾರಿ ಸಾರ್ ಅವರು ವಿಡಿಯೋದಲ್ಲಿ ಹೇಳಿದರು, ಇದ್ರ ಉಪಯೋಗನ ಪಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ರೈತರಿಗೆ ತಲುಪಲಿ ಅಂತೇಳಿ ಇವತ್ತು ಮತ್ತೊಮ್ಮೆ ವಿಡಿಯೋ ಮಾಡ್ತಾ ಇದ್ದೀವಿ. ಸರ್, ನೀವು ಕಳೆದ ಬಾರಿ ಪಲ್ಸ್ magic ಬಗ್ಗೆ ವಿಡಿಯೋ ಮಾಡಿದಾಗ ಸುಮಾರು ಜನ ರೈತರು ಅದರ ಅನುಕೂಲನ ಪಡ್ಕೊಂಡ್ರು. ಈ ಈಗ ಕಡ್ಲಿನ ಬೆಳೀತಾ ಇದ್ದಾರೆ ರೈತರು. ಕಡ್ಲೀಲಿ ಅಧಿಕ ಇಳುವರಿಗಾಗಿ ನಿಮ್ಮ ಪ್ರಾಡಕ್ಟ್ ಯಾವ ರೀತಿ ಕೆಲಸ ಮಾಡ್ತದೆ, ಇದನ್ನು ಯಾವ ರೀತಿ ಬಳಸಬೇಕು, ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ರೈತರಿಗೆ ಹೇಳಿ ಸರ್.
ಓಕೆ, ಎಲ್ಲರಿಗೂ ನಮಸ್ಕಾರ. ಇದು chickpea magic ಅಂತೇಳಿ, ಅಂದರೆ ಕಡಲೆ magic, ಕಡಲೆಗೆ ನಾವು ಸಿಂಪಡಣೆ ಮಾಡಿಪ್ಪ ಅಂದ್ರೆ ಅದಕ್ಕೆ ಇಳುವರಿ ಬರ್ತೈತಿ ಅಂತ ಅನ್ನೋ ಉದ್ದೇಶದಿಂದ ಈ ಒಂದು ಪ್ರಾಡಕ್ಟನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ತಯಾರು ಮಾಡಲಾಗಿದೆ.
ಹಾಂ,
ಇದಕ್ಕೆ ಪ್ರಮುಖವಾಗಿ ಕಡಲೆಗೆ ಬೇಕಾಗಂಥ ಏನು ಪೋಷಕಾಂಶಗಳು ಇದ್ದಾವೆ, ಅದಕ್ಕೆ ಶಕ್ತಿ ಬರಲಿಕ್ಕೆ ಏನು ಬೇಕಾಗ್ತವೆ ಅಂಥ ಪೋಷಕಾಂಶಗಳನ್ನ ಎಲ್ಲ ಸೇರಿಸಿ ಒಂದು ಪಾಕೆಟ್ನಾಗ ಹಾಕಿ, ಇದು ಒಂದು ದೀಡ್ ಕಿಲೋದ ಪಾಕೆಟ್ ಇದೆ, ಒಂದೂವರೆ ಕಿಲೋದ ಪಾಕೆಟ್ ಇದೆ ಇದು.
ಪೋಷಕ
ಇದರಲ್ಲೆಲ್ಲ ತಯಾರು ಮಾಡಲಾಗಿದೆ. ಇದು
ಸರ್, ಈ ಒಂದೂವರೆ ಕಿಲೋ ಪಾಕೆಟು ಎಷ್ಟು ಎಕರೆಗೆ ಯೂಸ್ ಮಾಡ್ಬೋದು ಸರ್?
ಈ ಒಂದೂವರೆ ಕಿಲೋ ಪಾಕೆಟ್ ಎರಡು ಎಕರೆಗೆ ಯೂಸ್ ಮಾಡ್ಕೋಬೇಕ್ರಿ ಇದನ್ನು.
ಎರಡು ಎಕರೆ.
ಹಾಂ, ಎರಡು ಎಕರೆಗೆ ಬೇಕಾಗ್ತದೆ. ಈಗ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಬ್ಯಾರೆಲ್ ಒಳಗೆ ಹಾಕ್ತಾರೆ.
ಹಾಂ ರೀ.
ಇದು ಎರಡು ನೂರು ಲೀಟ್ರ್ ಬ್ಯಾರೆಲ್ ಇರೋದ್ರಾಗ ಇದು ಒಂದೂವರೆ ಕಿಲೋ ಪಾಕೆಟ್ ಹಾಕ್ಬೋದು.
ಹಾಂ ಸರ್.
ಇಲ್ಲ ಅಂದರೆ ಸಿಂಪರಣೆಗೆ ಬೆನ್ನಿಗೆ ಹಾಕಿ ನಾವು ನ್ಯಾಪ್ಸಾಕ್ ಸ್ಪ್ರೇಯರ್ ಅಂತ ಏನು ಕರಿತೀವಲ್ಲ, ಅದಕ್ಕೆ ಒಂದು ಲೀಟ್ರಿಗೆ ಏಳುವರೆ ಗ್ರಾಮ್ ಹಾಕಬೇಕಾಗ್ತದೆ ರೀ.
ಹಾಂ ರೀ. ಏಳುವರೆ ಗ್ರಾಮ್ ಈ ಪೌಡ್ರ್ ಹಾಕ್ಬೇಕು ಸರ್.
ಹಾಂ, ಪೌಡ್ರ್ ಹಾಕಬೇಕು. ಒಳಗಿನ ಲಿಕ್ವಿಡ್ ಅರ್ಧ ಎಮ್ ಎಲ್.
ಹಾಂ ಸರ್.
ಅದನ್ನು ಸಂಪೂರ್ಣವಾದಂಥ ಮಾಹಿತಿನೂ ಕೂಡ ಇಲ್ಲಿ ಕೊಟ್ಟಿದ್ದೀವಿ, ಯಾವ ರೀತಿ ಬಳಸಬೇಕು ಅಂತೇಳಿನೂ ಕೂಡ.
ಹಾಂ
ಇದನ್ನು ಓದಿ ಕೂಡ ನಾವು ಬಳಸ್ಕೋಬೋದು. ಅದಕ್ಕೇನಾಗ್ತೈತಪ್ಪ ಅಂದರೆ ಕಡ್ಲಿಯಲ್ಲಿ ಇಂಥದ್ದು ಹಾಕಿದ್ದು ಸಿಂಪಡಣೆ ಮಾಡಿದೆವು ಅಂದರೆ ಕಡ್ಲಿ ಸಾಮಾನ್ಯವಾಗಿ ಮೂವತ್ತೈದರಿಂದ ನಲ್ವತ್ತು ದಿವ್ಸಿಗೆ ಹೂವು ಆಡೋದಿರ್ತದೆ.
ಹಾಂ ಸರ್.
ಹೂವು ಆಡುವ ಹಂತದಲ್ಲಿ ನಾವು ಸಿಂಪಡಣೆ ಮಾಡಿದೆವು ಅಂದರೆ ಹೂವು ಗಟ್ಟಿಯಾಗಿ ಹಿಡ್ಕೊಳ್ಳುವಂಥ ಒಂದು ಕೆಲಸ ಮಾಡ್ತೈತಿ. ಆಮೇಲೆ ಕಾಳು ಬೋಲ್ಡ್ ಆಗ್ತವೆ. ನಮಗಿದು ಒಂದು ಕನಿಷ್ಠ ಒಂದು ಏಳು ಎಂಟು ವರ್ಷದ ಒಂದು ವೈಜ್ಞಾನಿಕ ಒಂದು ಪರಿಣಾಮ ಮಾಡಿ ಎಲ್ಲ ಕಡೆ ಪ್ರಯೋಗ ಮಾಡಿ ನೋಡ್ಲಾಗ್ಲೂ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿ ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳು ಇದಾವೆ. ಇದಕ್ಕೆ ಕಾಳುಗಳು ದಪ್ಪ ಆಗ್ತವೆ, ವಜ್ಜಿ ಹೆಚ್ಚಾಗ್ತದೆ, ಸುಟ್ಟೊಳ್ಳಾಗಂಗಿಲ್ಲ, ಕಾಳುಗಳು ದಪ್ಪ ಆಗ್ತದೆ, ವಜನಿ ಹೆಚ್ಚಾಗ್ತೈತಿ.
ಹಾಂ ಸರ್. ಅಂದರೆ ಟೊಳ್ಳು ಆಗೋದಿಲ್ಲ ರೀ ಕಾ ಕಾಳು. ಹಾಂ ಸರ್.
ಆ ದೃಷ್ಟಿಯಿಂದ ಇದನ್ನು ಬಳಸುವುದು ಭಾಳಷ್ಟು ಸೂಕ್ತ.
ಹಾಂ ಸರ್.
ಇದ್ರದ್ದು ಬೆಲೆ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಇದೆ ರೀ ದೀಡ್ ಕಿಲೋಕ್ಕೆ.
ಹಾಂ ಸರ್. ಹಾಂ,
ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಆಯ್ತಪ್ಪ ಅಂದರೆ ಎರಡು ಎಕರೆಗೆ ನೀವು ಸಿಂಪಡಣೆ ಮಾಡ್ಕೋಬೋದು ಇದನ್ನು.
ಒಂದು ಪಾಕೆಟಲ್ಲಿ ಎರಡು ಎಕರೆಗೆ ಸಿಂಪಡಣೆ ಮಾಡ್ಬೋದು ಸರ್.
ಎರಡು ಎಕರೆಗೆ ಸಿಂಪಡಣೆ ಮಾಡ್ಕೋಬೋದು.
ಸಾಮಾನ್ಯವಾಗಿ ಇದು ಎಲ್ಲೆಲ್ಲಿ ಸಿಗ್ತದೆ, ರೈತರು ಯಾವ ರೀತಿ ಪಡ್ಕೋಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಇದು ಸಾಮಾನ್ಯವಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಒಳಗೆ ಸಿಗ್ತದೆ.
ಹಾಂ
ಇಲ್ಲಾಂದ್ರೆ ನಮ್ಮ ಬೇರೆ ಬೇರೆ ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರಲ್ಲಿ ಆಗಿದ್ರು, ವಿಜಯಪುರ ಆಗಿರ್ಬೋದು, ಆಮೇಲೆ ಗದಗ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇಂಥ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರ ಒಳಗೂ ಸಿಗ್ತವೆ. ಅಕಸ್ಮಾತ್ ಅಲ್ಲಿ ಇಲ್ಲಪ್ಪ ಅಂತೇಳಿ ಅಂತಂದರೆ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಸಂಪರ್ಕ ಮಾಡಿದರು ಅಂದ್ರೆ ಅವರಿಗೆ ಪೋಸ್ಟ್ ಮುಖಾಂತರನೂ ಕೂಡ ಕಳಿಸ್ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಲಾಗ್ತದೆ
ಕಳಿಸ್ಕೊಡಿ ವ್ಯವಸ್ಥೆ. ಓಕೆ ಸರ್. ಸರ್, ಇನ್ನೊಂದು ಡೌಟ್ ನನಗೆ, ಇದನ್ನು ಸಿಂಪಡಣೆ ಮಾಡಬೇಕಾದ್ರೆ ಬೇರೆ ಔಷಧಿಗಳು ಸೇರಿಸ್ಕೊಂಡು ಸಿಂಪಡಣೆ ಮಾಡ್ಬೋದಾ, ಇದನ್ನು ಪ್ರತ್ಯೇಕವಾಗಿ ಮಾಡ್ಬೇಕಾ, ಅದ್ರ ಬಗ್ಗೆ ಸರ್?
ಸರ್. ಅವಶ್ಯವಾಗಿ ಈ ಹುಳದ ಔಷಧ ಏನಾದರೂ ಹುಳ ಗಿಳ ಇದ್ದವಪ್ಪ ಅಂದ್ರೆ ಹುಳಕ್ಕೆ ಬೇಕಾಗ್ತಕ್ಕಂಥ ಔಷಧಗಳ ಜೊತೆಯಾಗಿ ಇದನ್ನು ಸಿಂಪಡಣೆ ಮಾಡ್ಕೋಬೋದು ರೀ ಇದನ್ನು.
ಓಕೆ, ತುಂಬ ತುಂಬ ಧನ್ಯವಾದಗಳು ಸರ್.
ಹಾಂ ನಮಸ್ತೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಈ chickpea ಮ್ಯಾಜಿಕನ್ನು ಬಳಸ್ಕೊಂಡು ನಾವು ತ ಕಡಲೆ ಬೆಳೆಯಲ್ಲಿ ಉತ್ತಮವಾದ ಇಳುವರಿನ ಪಡಿಬೋದು ಮತ್ತು ಯಾವುದೇ ಸಮಸ್ಯೆ, ಹೂವಿನ ಉದುರೋ ಸಮಸ್ಯೆ ಆಗಲಿ ಮತ್ತು ಕಾಳು ಸೊಳ್ಳಾಗೋ ಸಮಸ್ಯೆ ಆಗಲಿ, ಈ ಥರ ಯಾವ ಸಮಸ್ಯೆ ಬರೋದಿಲ್ಲ. ಯಾವುದೇ ರೂಪದಲ್ಲ ಒಂದಾಗಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಇಳುವರಿನ ಈ ಪ್ರಾಡಕ್ಟ್ನಿಂದ ನಾವು ಜಾಸ್ತಿ ಮಾಡ್ಕೋಬೋದು ಅಂತ ವಿಶೇಷವಾದಂಥ ಪ್ರಾಡಕ್ಟ್ ಬಗ್ಗೆ ಡಾಕ್ಟರ್ ರಾಜು ತೆಗ್ಗೆಳ್ಳಿ ಸರ್ ಅವರು ಉತ್ತಮವಾದ ಮಾಹಿತಿಯನ್ನು ನೀಡಿದ್ದಾರೆ. ಬೇರೆ ಔಷಧಿಗಳ ಜೊತೆಗೂ ಇದನ್ನು ಸಿಂಪಡಣೆ ಮಾಡ್ಕೋಬೋದು ಸೇರಿಸ್ಕೊಂಡು. ಈ ರೀತಿಯಾಗಿ ಈ ಚಿಕ್ chickpea ಮ್ಯಾಜಿಕ್ನ ಕೆಲಸ ಇರ್ತದೆ. ನಿಮಗೂ ಕೂಡ ಈ chickpea magic ಬೇಕಾದರೆ ಹತ್ತಿರದಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಸಂಪರ್ಕ ಮಾಡಿರಿ. ಒಂದು ವೇಳೆ ಅಲ್ಲಿ ಸಿಗದೇ ಇದ್ದರೆ ನಾನು ಡಿಸ್ಪ್ಲೇನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲೂ ನಂಬರನ್ನು ಹಾಕಿರ್ತೀನಿ, ಆ ನಂಬರ್ಗೆ ಸಂಪರ್ಕ ಮಾಡಿ ನೀವು ತರಿಸ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಇದರ ಅನುಕೂಲ ಆಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.